ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ? Welcome to my YouTube channel. ನಾನು prema. ಇವತ್ತು ಬಂದು ತರಕಾರಿಗಳಿಂದ ಸಾಂಬಾರು ಮಾಡೋದು ಹೇಗೆ ಅಂತೇಳಿ, ಯಾವ ಯಾವ ತರಕಾರಿ ಹಾಕ್ಕೊಂಡು ನಾವು ಸಾಂಬಾರು ಮಾಡ್ಬೋದು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾದ ಕೆಲಸ ಇಷ್ಟೇ, ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಕೊನೆಯ ತನಕ ನೋಡಬೇಕು, ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ, ನಾನು ಯಾವ ತರಕಾರಿಯನ್ನು ಯಾವ ಯಾವ ತರಕಾರಿಯಿಂದ ಸಾಂಬಾರು ಮಾಡಿದ್ದೇನೆ ಅಂತ ಹೇಳ್ಕೊಂಡು ನೋಡ್ಕೊಂಡು ಬರೋಣ.
ಬೀನ್ಸ್, ಇದು ಸಣ್ಣ ಬೀನ್ಸ್ ಬೀನ್ಸ್ ಒಂದು ಟೊಮೆಟೊ, ಅರ್ಧ ನೀರುಳ್ಳಿ, ನೀರುಳ್ಳಿ ಅರ್ಧ, ಮತ್ತು ಇದು ಹೆಸರುಕಾಳು ಹೆಸರುಕಾಳು ಬೀನ್ಸ್ ಮತ್ತು ಹೆಸರುಕಾಳು ಒಂದು ಸಾಂಬಾರು ಮಾಡೋಣ ಅಂತೇಳಿ. ಈಗ ಬೀನ್ಸ್ ಕಟ್ ಮಾಡ್ಕೊಳ್ತೇನೆ. ಬೀನ್ಸು, ಟೊಮೆಟೊ, ನೀರುಳ್ಳಿ ಅನ್ನು ಕಟ್ ಮಾಡ್ಕೊಳ್ತೇನೆ. ಕಟ್ ಮಾಡ್ಕೊಂಡಿದ್ದೇನೆ, ಬೀನ್ಸ್ ಕಟ್ ಮಾಡ್ಕೊಂಡಿದ್ದೇನೆ. ಒಂದು ಮೂರು ಚಮಚದಷ್ಟು ಹೆಸರುಕಾಳು, ಅರ್ಧ ನೀರುಳ್ಳಿ, ಅರ್ಧ ಟೊಮೆಟೊ, ಇವಿಷ್ಟನ್ನು ನಾನೀಗ ಬೇಯಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಕುಕ್ಕರ್ಗೆ ಹಾಕ್ಕೊಳ್ತೇನೆ. ಹಾಕ್ಕೊಂಡಾಯಿತು. ಅದಕ್ಕೀಗ ಸ್ವಲ್ಪ ನೀರು ಹಾಕೊಳ್ಳ. ನೀರು ಹಾಕ್ಕೊಳ್ತಿದ್ದೇನೆ. ಇವಾಗ ಸಾಕು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಉಪ್ಪು ಸ್ವಲ್ಪ ಬೇಯಲಿಕ್ಕೆ. ಈಗ ಮುಚ್ಚಳವನ್ನು ಮುಚ್ಚಿ ಒಂದು ಮೂರು ವಿಸಿಲ್ ಬರುವ ತನಕ ಬೇಯಿಸ್ಕೊಳ್ಳ. ಸ್ಟವ್ ಹಚ್ಚಿದ್ದೇನೆ. ಈಗ ತರಕಾರಿಯನ್ನು ಬೇಯಲಿಕ್ಕೆ ಇಡುವ. ಮೂರು ವಿಸಿಲ್ ಬರಲಿ. ಪದಾರ್ಥಕ್ಕೆ ಬೇಕಾದಂಥ ಮಸಾಲೆ: ತೆಂಗಿನ ತುರಿ, ಸ್ವಲ್ಪ ಮೆಣಸು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಒಂದೆರಡು ಎಸಳು ಬೆಳ್ಳುಳ್ಳಿ ಬೇಕು ಅಂತಂದರೆ ಮಾತ್ರ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಅರಶಿನ ಮತ್ತು ಸ್ವಲ್ಪ ಹುಳಿ, ಇವಿಷ್ಟನ್ನು ಹಾಕಿ ಈಗ ಗ್ರೈಂಡ್ ಮಾಡೋಣ. ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ.
ಎಲ್ಲವನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡಾಯಿತು. ಇವಾಗ ನುಣ್ಣಗೆ ರುಬ್ಬಿಕೊಳ್ಳುವ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಬಿಕೊಳ್ಬೇಕು. ನೀರು ಹಾಕ್ಕೊಂಡಿದ್ದೇನೆ. ಈಗ ರುಬ್ಬಿಕೊಳ್ಳುವ. ತರಕಾರಿ ಬೆಂದಿದೆ ಬೆಂದಿದೆ. ಇನ್ನು ಮಸಾಲೆ ಹಾಕು. ಮಸಾಲೆ ಹಾಕ್ಕೊಂಡಿದ್ದೇನೆ. ಈಗ ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದ ನಂತರ ಒಗ್ಗರಣೆಯಿಂದ ಹಾಕಿದರೆ ರುಚಿ ರುಚಿಯಾದ ಬೀನ್ಸ್ ಹೆಸರು ಕಾಳಿನ ಸಾಂಬಾರು ರೆಡಿ. ನೋಡಿದ್ರಲ್ಲ ಬೀನ್ಸು ಹೆಸರು ಕಾಳು ಹೆಸರು ಕಾಳನ್ನ ನೋಡಿದ್ರಲ್ಲ ವೀಕ್ಷಕರೇ, ಹೆಸರು ಕಾಳಿನ ಸಾರು ಹೇಗೆ ಮಾಡ್ಕೊಳ್ಳೋದು ಅಂತೇಳಿ. ನಿಮಗಿಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.